ಓಕೆ, ಹಾಗೆ ಸಂಪರ್ಕದಲ್ಲಿ ಇರಿ ಸರ್, ನಿಮ್ ಜೊತೆ ಮತ್ತೆ ಮಾತಾಡ್ತೀನಿ. ಇನ್ನು ಭಾರತ ಪಾಕ್ ಪಡಿಯಲ್ಲಿ ಗಡಿಯಲ್ಲಿನ ವಾಯು ಪ್ರದೇಶ ಭಾರಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ವಾಯು ಪ್ರದೇಶದಲ್ಲಿ ಪಾಕಿಸ್ತಾನದಿಂದ ದಾಳಿ ಸಾಧ್ಯತೆಯಲ್ಲಿ ವಾಯುಪಡೆ ಕಟ್ಟೆಚ್ಚರವನ್ನು ವಹಿಸಿದೆ. ಶ್ರೀನಗರ, ಚಂಡೀಗಢ, ಅಮೃತ್ಸರ ಏರ್ಪೋರ್ಟ್ ಅನ್ನ ಬಂದ್ ಮಾಡಲಾಗಿದೆ. ನಾಗರಿಕ ವಿಮಾನಯಾನ ಇಲಾಖೆಯಿಂದ ಭಾರಿ ಕಣ್ಗಾವಲು ವಹಿಸಲಾಗಿದೆ. ಭಾರತದ ವಾಯು ಪ್ರದೇಶದ ಮೇಲೆ ಡಿಜಿಸಿಎ ಕಣ್ಗಾವಲನ್ನ ಇಡಲಾಗಿದೆ. ಶ್ರೀನಗರ ಏರ್ಪೋರ್ಟ್ ಅನ್ನ ಭಾರತೀಯ ವಾಯುಪಡೆ ಸಂಪೂರ್ಣವಾಗಿ ತನ್ನ ವಶಕ್ಕೆ ಪಡ್ಕೊಂಡಿದೆ. ಇದೀಗ ನಮ್ಮ ಜೊತೆಗೆ ರವಿ ಜೋಶಿ ಅವರು ಮತ್ತೆ ಜಾಯ್ನ್ ಆಗ್ತಾ ಇದ್ದಾರೆ. ರವಿ ಸರ್, ಇದೀಗ ಪ್ರಮುಖವಾಗಿ ಭಾರತದ ವಿರುದ್ಧ ಪಾಕಿಸ್ತಾನ ಕೂಡ ಇದೀಗ ದಾಳಿಯನ್ನ ಮಾಡುವಂತಹ ಸಾಧ್ಯತೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ರಾ ಯಾವ ರೀತಿಯಾಗಿರುವಂತಹ ಅಂದ್ರೆ ಯಾವ ರೀತಿಯಾಗಿರುವಂತಹ ದಾಳಿಯನ್ನ ನಡೆಸಬಹುದು ಅನ್ನುವಂಥದ್ದು ನಿರೀಕ್ಷೆ ಮಾಡಬೇಕಾಗತ್ತೆ. ರಾದ ಇನ್ವಾಲ್ವ್ಮೆಂಟ್ ಅಥವಾ ರಾದ ಪಾತ್ರ ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರುತ್ತೆ?
R A is an intelligence agency. ಅದು ಅದು ತನ್ನ ತನ್ನ ಕೆಲಸವನ್ನು ಭಾಳ ವರ್ಷಗಳಿಂದ ಈ ಎಸ್ಪೆಷಲಿ ನಮ್ಮ ಟಾರ್ಗೆಟ್ ಕಂಟ್ರಿ ಅಂದರೆ ಪಾಕಿಸ್ತಾನ್, ಅದ್ರ ಮೇಲೆ ಬಾ ಭಾಳಷ್ಟು ನಾವು ಕೆಲಸ ಮಾಡಿದ್ದೀವಿ. ಅದರ ಬಗ್ಗೆ ನಮಗೆ ಪ್ರಿಸೈಸ್ ಇನ್ಫಾರ್ಮೇಷನ್ ಇದೆ. ಆ್ಯಂಡ್ ನಾವು ಯಾವಾಗಲೂ ಈಗ ಮೊದಲು ಉರಿ ಅಟ್ಯಾಕ್ ಆದಮೇಲೆ ಅಥವಾ ಬಾಲಾಕೋಟ್ ಅಟ್ಯಾಕ್ ಮಾಡಿದಾಗ ನಾವು ಅದೆಲ್ಲ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಆರ್ಮಿಗೆ ಸಪ್ಲೈ ಮಾಡುತ್ತೆ ತಮ್ಮ ತಮ್ಮ ಮಾಹಿತಿಗಳನ್ನು. ಅದರ ಮೇಲೆ ಅವರು ತಮ್ಮ ಆ್ಯಕ್ಷನ್ನ ಪ್ಲ್ಯಾನ್ ಮಾಡ್ತಾರೆ. ಸೊ ನಾವು ಎಕ್ಸಾಕ್ಟ್ ಲೊಕೇಶನ್ ಕೊಡ್ತೀವಿ, ನಮ್ಮ ಮ್ಯಾಪ್ಸ್ನಲ್ಲಿ ತೋರಿಸ್ತೀವಿ, ಈ ಈ ಲೊಕೇಶನಲ್ಲಿ ಇಷ್ಟಿಷ್ಟು ಜನ ನಮ್ಮ ಮಾಹಿತಿ ಪ್ರಕಾರ ಇದ್ದಾರೆ. ಇವರು ಅವರು ಕೆಲವರು ಎಲ್ ಇ ಟಿ ಅವರು, ಲಷ್ಕರ್ ಎ ತೊಯ್ಬಾ ಅವರು, ಕೆಲವರು ಹಿಜ್ಬುಲ್ ಮುಜಾಹಿದೀನ್ ಅವರು, ಆಮೇಲೆ ಬೇರೆ ಬೇರೆ ಟೆರರ್ ಆರ್ಗನೈಸೇಷನ್ಸು ಇಲ್ಲಿಂದ ಆಪ್ರೇಟ್ ಮಾಡ್ತಾರೆ ಅನ್ನೋದು ಮಾಹಿತಿ ನಾವು ಕೊಡ್ತೀವಿ ಏರ್ಫೋರ್ಸ್ಗೆ. ಅದು ಯಾವಾಗಲೂ ಬಹಳವಾದ ಮುಖ್ಯ ಅಂಶ. ಯಾವುದೇ ಆಪರೇಷನ್ ಮಾಡಬೇಕು ಅಂದರೆ ಈ ಇಂಟೆಲಿಜೆನ್ಸ್ ಬೇಕೇ ಬೇಕು. ಆದರೆ ಇಲ್ಲಿದ್ದರೆ ನಾವು ಸುಮ್ಮನೆ ಬ್ಲೈಂಡಾಗಿ ಬಾಂಬ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ್ಯಂಡ್ ನಾವು ಬೇರೆ ದೇಶಗಳೆಲ್ಲ ಹೇಳೋದು ಮಾತೇನೆಂದರೆ, ನಾವು ಕೇವಲ measured, calibrated and non escalatory strike ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇನ್ನೂ ಮುಖ್ಯವಾಗಿ ನಾವು ಮಿಲಿಟರಿ ಟಾರ್ಗೆಟ್ಸ್ನ ಅಟ್ಯಾಕ್ ಮಾಡ್ತಾ ಇಲ್ಲ. ಆ ಮಾತನ್ನು ನಾವು ಎಲ್ಲ ದೇಶಗಳಿಗೂ ಹೇಳಿದ್ದೀವಿ. ಹಾಂ, ನಾವು ಮಿಲಿಟರಿ ಸ್ಟ್ರೈಕ್ಸ್ ಅಂದರೆ ಈಗ ಲಾಹೋರ್ ಕಂಟೋನ್ಮೆಂಟ್ನಲ್ಲಿ ಅಟ್ಯಾಕ್ ಮಾಡಿಲ್ಲ, ಬಹಾವಲ್ಪುರ್ ಕಂಟೋನ್ಮೆಂಟ್ ಅಟ್ಯಾಕ್ ಮಾಡಿಲ್ಲ. ನಾವು ಕೇವಲ ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ನಾವು ಅಟ್ಯಾಕ್ ಮಾಡಿದೀವಿ ಅಂತ ನಾವು ಹೇಳ್ಕೊಂಡಿದ್ದೀವಿ. ಆ್ಯಂಡ್ ಅದು ಪಾಕಿಸ್ತಾನ ಆಕ್ಸೆಪ್ಟ್ ಮಾಡುತ್ತೆ, ಕೆಲವು ಸಲ ಡಿನೈ ಮಾಡುತ್ತೆ. ಅಂದ್ರೆ ಅವ್ರು ಅವ್ರು ಹೇಳೋದಂದ್ರೆ ಇಲ್ಲಿ ಇಲ್ಲಿ ಟೆರರಿಸ್ಟ್ ಇಲ್ಲೇ ಇಲ್ಲ, ನೀವು ಇಲ್ಲ ಬಾವಲ್ಪುರ್ನಲ್ಲಿ ಯಾತಕ್ಕೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ಬೋದು. ಅಥವಾ ಸಿಯಾಲ್ಕೋಟ್ ಅಥವಾ ಅಹಮದ್ಪುರ್ ಈಸ್ಟ್ನಲ್ಲಿ ಅಟ್ಯಾಕ್ ಮಾಡಿದ್ರಿ, ಅದು ಅದು ಯಾತಕ್ಕೆ ಮಾಡಿದ್ರಿ ನೀವು, ಅಲ್ಲಿ ಟೆರರಿಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳ್ಬೋದು. ಸೊ ಇದು ಇದೆಲ್ಲ ಈ ವಿವಾದಾಸ್ಪದ ಮಾತುಕತೆಗಳು ಬಂದೇ ಬರುತ್ತೆ. It is very difficult to say. ಈಗ ನೀವು ಒಬ್ಬ ಪಾಕಿಸ್ತಾನಿ ಸಿಟಿಸನ್ನ ಕೊಂದ ಮೇಲೆ ಅವನು ಟೆರರಿಸ್ಟೋ ಅಥವಾ ಅವನು ಆರ್ಡಿನರಿ ಸಿವಿಲಿಯನ್ ಸಿಟಿಸನ್ನೋ ಅಂತ ಹೇಳೋದು ಕಷ್ಟ. ಈಗ ಯಾವ ಟೆರರಿಸ್ಟೇ ಆಗಲಿ ತಾನು ಒಂದು ಬ್ಯಾಡ್ಜ್ ಹಾಕ್ಕೊಂಡು ಒಂದು ಎಲ್ ಇ ಟಿ ಕಾರ್ಡ್ ಇಟ್ಕೊಂಡು ಸಾಯುವುದಿಲ್ಲ. ಸೊ ಅವರೆಲ್ಲ they simply mingle in the civilian population. So it is very difficult to prove these things.
hmm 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 hmm
But but the most important thing is we are not interested in escalating war ಅಂತ ನಾವು ಹೇಳಿದ್ವಿ. ಸೊ ಈಗ ಪಾಕಿಸ್ತಾನ ಅದು ಎಸ್ಕಲೇಟ್ ಮಾಡೇ ಮಾಡೋದು, ಅದಾದ್ಮೇಲೆ ನಮ್ಮ ಜವಾಬ್ ಏನಾಗುತ್ತೆ ಅದು ನೋಡಬೇಕು.
ಎಸ್ ಎಸ್ ಹ್ಮ್ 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 ಹ್ಮ್
ಸೊ ಇದು ಇನ್ನೂ ಬಹಳ it is very early days to predict what is going to happen.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.